ಅದೇನೋ ಹೇಳ್ತಾರಲ್ಲ, ತನ್ನ ಬಳಿ ಬಂಗಾರ ಇದ್ರೂ ಕೂಡ ಜನಗಳಿಗೆ ಪಕ್ಕದವ್ರ ಬಳಿ ಇರೋ ಕಾಗೆ ಬಂಗಾರನೇ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ. ಹಾಗೆ ಶ್ರೀದೇವಿ ಕೂಡ ಮಗನ ಮದುವೆ ಮಾಡಿ ಬಂಗಾರದಂಥ ಸೊಸೆನ ಮನೆಗೆ ಕರ್ಕೊಂಡು ಬಂದಿದ್ರು ಕೂಡ ಅವಳಿಗೆ ಮಾತ್ರ ಪಕ್ಕದ ಮನೆ ಸೊಸೆನೇ ತುಂಬ ಇಷ್ಟ ಆಗ್ತಾ ಇರ್ತಾಳೆ. ಯಾವಾಗಲೂ ಪಕ್ಕದ ಮನೇಲಿರೋ ಸಂಗೀತನ ತುಂಬ ಹೊಗಳ್ತಾ ಇರ್ತಾಳೆ. ಈ ಸ್ಟೋರಿ ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜ್ಗೆ ಸಪೋರ್ಟ್ ಮಾಡಿ. ರಚನಾ, ರಚನಾ ಎಲ್ಲಿದ್ದೀರಾ? ನಾನು ಸಂಗೀತ ಬಂದಿದ್ದೀನಿ. ಓ ಸಂಗೀತ, ಬನ್ನಿ ಒಳಗೆ. ಏನು ಬೆಳಗ್ಗೆ ಬೆಳಗ್ಗೆನೆ ನಮ್ಮನೆಗೆ ಬಂದಿದ್ದೀರಾ? ಏನಾದರೂ ಬೇಕಿತ್ತಾ? ಹಾಗೇನಿಲ್ಲ ರಚನಾ, ನಿನ್ನೆ ನಿಮ್ಮ ಅತ್ತೆ ನಮ್ಮ ಮನೆಗೆ ಬಂದಿದ್ರು. ಅವರಿಗೆ ನಾನು ಮಾಡೋ ಪಲಾವ್ ಅಂದರೆ ತುಂಬ ಇಷ್ಟ ಅಂತೆ. ಹಾಗಾಗಿ ನಾಳೆ ತಿಂಡಿ ಪಲಾವ್ ಮಾಡಿದ್ರೆ ನನಗೆ ತಂದು ಕೊಡಮ್ಮ ಅಂತ ಹೇಳಿದ್ರು. ಅದಕ್ಕೆ ತಗೊಂಡು ಬಂದೆ ಅಷ್ಟೇ. ಅಯ್ಯೋ ಹಾಳಾದತ್ತೆ, ಮನೇಲಿ ಗತಿ ಇಲ್ದಿರೋ ಹಾಗೆ ಪಕ್ಕದ ಮನೆಯವ್ರ ಹತ್ರ ತಿಂಡಿ ಕೊಡು ಅಂತ ಹೇಳಿ ಬಂದಿದಾರಲ್ಲ, ಇವ್ರಿಗೆ ಏನು ಅನ್ಸೋದಿಲ್ಲ ಅನ್ಸತ್ತೆ. ಛೇ! ಓ ಸಂಗಿ, ನೀನೇ ತಗೊಂಡ್ ಬಂದೇನಮ್ಮ? ನೀನೇ ಬರ್ತೀಯಾ ಅಂತ ನಾನು ತಿಂಡಿನೇ ತಿಂದೆ ಕಾಯ್ತಾ ಇದ್ದೆ. ಕೊಡಮ್ಮ. ಅಮ್ಮ ಸಂಗಿ, ನೀನ್ ಮಾಡೋ ತಿಂಡಿ ಘಮ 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 ಅಂತಿದೆ, ಇಡೀ ಊರಿಗೆಲ್ಲ ಹೋಗತ್ತೆ. ನಮ್ಮನೇಲೂ ಒಬ್ಳು ಇದ್ದಾಳೆ, ಅವಳು ಅಡ್ಗೆ ಮಾಡಿದ್ರೆ ಅಡ್ಗೆ ಮನೆ ಹೊಸಲು ದಾಟಿ ಕೂಡ ಈಚೆ ಬರಲ್ಲ ಅಂತೀನಿ. ಅದೇನಂತ ಅಡ್ಗೆ ಕಲ್ತಿದ್ದಾಳೋ ಏನೋ ಕಣಮ್ಮ. ಅಯ್ಯೋ, ಇಷ್ಟೆಲ್ಲ ಹೊಗಳ್ಬೇಡಿ ಆಂಟಿ. ಸರಿ, ನಾನಿನ್ ಹೊರಡ್ತೀನಿ. ನಿಮ್ಗೇನಾದ್ರೂ ಬೇಕಾದ್ರೆ ಧಾರಾಳವಾಗಿ ನಮ್ಮ ಮನೆಗೆ ಬನ್ನಿ ಆಯ್ತಾ? ಯಾವ ಮುಜುಗರನೂ ಮಾಡ್ಕೋಬೇಡಿ ನೀವು. ನೋಡು ನೋಡು, ಅವಳನ್ನ ನೋಡಿ ನೀನೆಲ್ಲ ಕಲಿ. ಅವಳು ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ, ಎಷ್ಟು ನಯ ವಿನಯ ಇದೆ ಅಂತ. ನೀನು ಇದೆಯಾ, ಒಂದ್ ಅಡ್ಗೆ ಮಾಡೋದಕ್ಕೂ ಬರೋದಿಲ್ಲ. ಓಹೋ, ಅಷ್ಟಿದ್ದವರು ಅವಳನ್ನ ನಿಮ್ಮ ಮನೆ ಸೊಸೆ ಮಾಡ್ಕೋಬೇಕಿತ್ತು, ನನ್ನ ಯಾಕೆ ಮಾಡ್ಕೊಂಡ್ರಿ? ಏನ್ ಮಾಡೋದು ಹೇಳು? ಅವಳು ಮೊದಲು ನನ್ನ ಕಣ್ಣಿಗೆ ಬಿದ್ದಿದ್ರೆ ನಾನು ಅವಳನ್ನೇ ನನ್ನ ಮನೆ ಸೊಸೆ ಮಾಡ್ಕೋತಿದ್ದೆ. ಆದ್ರೆ ಏನ್ ಮಾಡೋದು, ನನ್ನ ಹಾಳು ಗ್ರಾಚಾರ, ನೀನ್ ನಮ್ಮ ಮನೆಗೆ ಬಂದು ತಗ್ಲಾಕೊಂಡೆ. ನೋಡಿ ಅತ್ತೆ, ಸುಮ್ಮನೆ ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬೇಡಿ. ನಾನಾಗಿದ್ದಕ್ಕೆ ನೀವು ಏನೇ ಹೇಳಿದ್ರು ಏನೇ ಮಾಡಿದ್ರು ನೋಡಿ ಸಹಿಸ್ಕೊಳ್ತಿದ್ದೀನಿ. ಇನ್ಯಾರು ಆಗಿದ್ರೆ ಇಷ್ಟೊತ್ತಿಗೆ ನಿಮ್ಮನ್ ಮೂಲೆಗೆ ಸೇರಿಸ್ತಾ ಇದ್ರು ಅಷ್ಟೇ. ಆಹಾ, ನೀನು ಕೂಡ ಹಾಗೆ ಮಾಡೋಳೆ ಕಣೆ. ಇಷ್ಟೊತ್ತಿಗೆ ನಾನೇನಾದ್ರೂ ನಿನಗೆ ಲೂಸ್ ಬಿಟ್ಟಿದ್ರೆ ನನ್ನ ಮೂಲೆಗೆ ಸೇರಿಸ್ತಾ ಇದ್ದೆ. ಆದ್ರೆ ಏನ್ ಮಾಡೋದು, ನಾನ್ ಜೋರಿದ್ದೀನಿ, ನಿನ್ನಾಟ ನನ್ನ ಹತ್ರ ಏನು ನಡೆಯಲ್ವಲ್ಲ, ಅದಕ್ಕೆ ನಿನ್ ಕೈನಲ್ಲಿ ಏನು ಮಾಡೋದಕ್ಕಾಗ್ತಿಲ್ಲ. ಛೇ, ನಿಮ್ ತಲೆಗೋ ಮನೆಯವ್ರು ಏನೇ ಮಾಡಿದ್ರು ಹಿಡ್ಸಲ್ಲ, ಅದೇ ಬೇರೆಯವ್ರು ಏನೇ ಮಾಡಿದ್ರು ತುಂಬಾ ಇಷ್ಟ ಆಗುತ್ತೆ. ಎಲ್ಲ ನನ್ನ ಕರ್ಮ. ಶ್ರೀದೇವಿ ಸೊಸೆ ರಚನಾ ತುಂಬಾ ಒಳ್ಳೆಯವಳು. ಅತ್ತೆ ಏನೇ ಮಾತಾಡಿದ್ರು ಸಹಿಸ್ಕೊಂಡು ಹೋಗ್ತಾ ಇರ್ತಾಳೆ. ಕೆಲವು ಸಾರಿ ಕೋಪ ಬಂದಾಗ ಏನಾದರೂ ಬೈಯೋದು ಎಲ್ಲರೂ ಅಭ್ಯಾಸ. ಕೋಪ ಯಾರಿಗೆ ತಾನೇ ಬರಲ್ಲ. ಹಾಗೆ ರಚನಂಗೂ ಕೂಡ ಕೆಲವು ಸಾರಿ ಕೋಪ ಬಂದಾಗ ಸ್ವಲ್ಪ ಏನಾದರೂ ಹೇಳ್ತಾ ಇದ್ಲು. ಆದರೂ ರಚನಾ ಅತ್ತೆಗೆ ಜಾಸ್ತಿ ಏನು ಹೇಳ್ದೋಳೆ ಅಲ್ಲ. ಇಷ್ಟು ಒಳ್ಳೆ ಸೊಸೆ ಇದ್ರೂ ಕೂಡ ಶ್ರೀದೇವಿಗೆ ಮಾತ್ರ ಪಕ್ಕದ ಮನೆ ಸೊಸೆ ಆಗಿರೋ ಸಂಗೀತನ ಕಂಡ್ರೇನೆ ಅತಿಯಾಗಿರೋ ಪ್ರೀತಿ ಇರತ್ತೆ.
ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ. ಆಂಟಿ, ಅದು ನಾನು ಮಾರ್ಕೆಟಿಗೆ ಹೋಗ್ಬೇಕಿತ್ತು, ಸ್ವಲ್ಪ ಎಲ್ಲ ತಗೊಳ್ಳೋದಿತ್ತು. ಮನೇಲಿ ಯಾರೂ ಇಲ್ಲ, ನೀವು ಮಾರ್ಕೆಟಿಗೆ ಬರ್ತೀರಾ? ಏನಾದರೂ ತಗೊಳ್ಳೋದಿದ್ಯಾ? ನನ್ನ ಜೊತೆಗೆ ಬರೋದಕ್ಕಾಗತ್ತಾ? ಅಯ್ಯೋ ಅದಕ್ಕೇನಂತೆ, ಇರಮ್ಮ ಸಂಗಿ, ನಮ್ಮನೇಲೂ ತರಕಾರಿ ಎಲ್ಲನೂ ಖಾಲಿಯಾಗಿದೆ, ನಾನು ನಿನ್ನ ಜೊತೆಗೆ ಬರ್ತೀನಿ. ಓ ಹೌದಾ, thank you aunty. ಒಬ್ಬಳೇ ಹೋಗ್ಬೇಕಲ್ಲ ಅಲ್ಲಿವರೆಗೂ ಅಂತ ಯೋಚನೆ ಮಾಡ್ತಿದ್ದೆ, ನೀವು ಬರ್ತೀನಿ ಅಂದ್ರಲ್ಲ, ಮಾತಾಡ್ಕೊಂಡು ಆರಾಮಾಗಿ ಹೋಗಿ ಬರೋಣ. ಆಂಟಿ, ನಿಮ್ಮ ಸೊಸೆನೂ ನಮ್ಮ ಜೊತೆ ಕರೀರಿ, ಪಾಪ ಅವರೊಬ್ಬರೇ ಇರ್ಬೇಕಲ್ವಾ ಮನೇಲಿ, ಹಾಗಾಗಿ. ಅಯ್ಯೋ ಅವಳು ಯಾಕಮ್ಮ ನಮ್ಮ ಜೊತೆಗೆ ಸುಮ್ಮನೆ? ನಮ್ಮ ಜೊತೆಗೆ ಅವಳು ಬಂದರೆ ಮನೇಲಿ ರಾಶಿ ಕೆಲಸ ಇದ್ದಾವೆ, ಅವೆಲ್ಲ ಯಾರು ಮಾಡ್ತಾರೆ ಹೇಳು? ಬೇಡ, ಅವಳ ಮನೇಲೇ ಇರಲಿ, ನಾವಿಬ್ರು ಹೋಗಿ ಬರೋಣ ಬಾ. ಹೌದಾ, ಸರಿ ಆಂಟಿ, ಹಾಗಾದ್ರೆ ನನ್ನ ಮನೆಗೆ ಹೋಗಿ ಸ್ಕೂಟಿ ತಗೊಂಡ್ ಬರ್ತೀನಿ, ನೀವು ಬೇಗ ರೆಡಿಯಾಗಿ ಆಯ್ತಾ? ಯಾಕತ್ತೆ, ನಾನು ನಿಮ್ಮ ಜೊತೆಗೆ ಬಂದ್ರೆ ಏನಾಗ್ತಾ ಇತ್ತು? ಮನೆ ಎಲ್ಲ ಕೆಲಸನೂ ನಾನ್ ತಾನೇ ಮಾಡೋದು, ನೀವೇನಾದ್ರೂ ಮಾಡ್ತೀರಾ? ಇಲ್ಲ ತಾನೇ. ಹಾಗಿರುವಾಗ ಮಾರ್ಕೆಟಿಗೆ ಹೋಗಿ ಬಂದ್ಮೇಲೆ ನಾನು ಮಾಡ್ಕೋತಿದ್ದೆ. ಆಹಾ, ಸಾಕ್ ಸುಮ್ಮನೆ ಇರೆ, ಒಳ್ಳೆ ಅಡ್ಗುಲಜ್ಜಿ ಇದ್ದಾಗಿದ್ಯಾ ನೀನು. ನಿನ್ನ ನಮ್ ಜೊತೆ ಕರ್ಕೊಂಡೋದ್ರೆ ಮುಗೀತು ಕತೆ, ಎಲ್ರೂ ನೋಡಿ ನಮ್ ಬಗ್ಗೆ ಆಡ್ಕೋತಾರಷ್ಟೇ. ಅವಳನ್ನ ನೋಡಿ ಕಲಿಯೇ, ಅವಳು ಎಷ್ಟು ಫ್ಯಾಷನ್ ಆಗಿದ್ದಾಳೆ ನೋಡು. ಎಲ್ಗಾದ್ರೂ ಹೋಗ್ಬೇಕು ಅಂದ್ರೆ ಅದ್ ಎಷ್ಟು ಫ್ಯಾಷನ್ ಆಗಿ ರೆಡಿಯಾಗಿ ಹೋಗ್ತಾಳೆ. ಆದ್ರೆ ನೀನು ಇದ್ಯಾ, ಎಲ್ಲಿಗೆ ಹೋಗೋದಾದ್ರೂ ಅದೊಂದ್ ಸೀರೆ ಉಟ್ಕೊಂಡು ಮುಸ್ರೆ ತಿಕ್ಕೋರ್ ಹಾಗೆ ಹೋಗ್ತೀಯ.
ಏನಮ್ಮ ನಿಮ್ಮಿಬ್ರು ರಗ್ಲೆ, ಬೇರೆ ಏನು ಕೆಲಸ ಇಲ್ವಾ? ಬೆಳಗ್ಗಾದ್ರೆ ಸಾಕು ಏನಾದ್ರೂ ಒಂದು ಶುರು ಮಾಡ್ಕೋತೀರಾ ಇಬ್ರು.
ನಿಮ್ ತಾಯಿಗೆ ಕಂಡೋರ್ ಮನೆದೇ ಎಷ್ಟೇ ಅಂದ್ರೂ ಚಂದ ಕಣ್ರಿ, ಯಾವಾಗ್ಲೂ ಆ ಸಂಗೀತನೇ ಹೊಗಳ್ತಾ ಇರ್ತಾರೆ. ಅವಳು ನೋಡೋದ್ ಚಂದ, ಅವಳು ಮಾಡೋ ಅಡ್ಗೆ ಚಂದ, ಅವಳು ಹಾಕೋ ಬಟ್ಟೆ ಚಂದ, ಅವಳು ಇರೋದ್ ಚಂದ, ಅಬ್ಬಬ್ಬಬ್ಬಬ್ಬ ಒಂದ ಎರಡ ನಿಮ್ ತಾಯಿ ಹೊಗಳಿಕೆ ಇರೋದನ್ನೇ ಕಣೋ ನಾನು ಹೇಳ್ತಾ ಇರೋದು. ಸಂಗೀತ ನೋಡಿ ಕಲಿಯೋದು ಕೇಳು ನಿನ್ ಹೆಂಡತಿಗೆ. ಅಬ್ಬಾ, ಅದ್ ಎಷ್ಟು ಒಳ್ಳೆ ಹುಡುಗಿನೋ ಅವಳು, ಎಷ್ಟ್ ಚೆನ್ನಾಗಿ ಕೆಲಸ ಮಾಡ್ತಾಳೆ, ಎಷ್ಟ್ ಚೆನ್ನಾಗಿ ರೆಡಿ ಆಗ್ತಾಳೆ, ನೋಡೋದಕ್ಕೆ ಎರಡು ಕಣ್ ಸಾಕಾಗಲ್ಲ. ಇವಳಿಗಿಂತ ಮೊದಲು ಅವಳೇ ಏನಾದ್ರೂ ನನ್ನ ಕಣ್ಣಿಗೆ ಬಿದ್ದಿದ್ರೆ ನಿನ್ ಜೊತೆಗೆ ಅವಳ ಮದ್ವೆನೇ ಮಾಡಿಸ್ತಿದ್ದೆ ಕಣೋ. ನೋಡಿದ್ರಾ ನಿಮ್ ತಾಯಿ ಹೇಗ್ ಮಾತಾಡ್ತಿದಾರೆ ಕೇಳಿಸ್ಕೊಂಡ್ರ ನೀವು? ಅದ್ ಏನಾಗಿದೆಯೋ ಇವ್ರಿಗೆ, ನನ್ಗಂತೂ ಅರ್ಥ ಆಗ್ತಿಲ್ಲ. ತನ್ನ ಮನೇಲಿರೋದಕ್ಕಿಂತನೂ ಕಂಡೋರ್ ಮನೇಲಿರೋದೇ ಇವ್ರಿಗೆ ಹೆಚ್ಚು ಇಷ್ಟ ಆಗ್ತಿದೆ. ಶ್ರೀದೇವಿಗೆ ಅದೇನೋ ಗೊತ್ತಿಲ್ಲ, ಪಕ್ಕದ ಮನೇಲಿರೋ ಸಂಗೀತ ಅಂದ್ರೆ ತುಂಬಾನೇ ಇಷ್ಟ ಆಗ್ತಿರ್ತಾಳೆ. ಅವಳು ಮಾಡೋ ಪ್ರತಿ ಕೆಲಸ, ಅವಳಿರೋ ಸ್ಟೈಲು ಎಲ್ಲಾನು. ಯಾವಾಗಲೂ ರಚನನ ಎದುರಿಗೆ ಅವಳನ್ನ ಹೊಗಳ್ತಾನೆ ಇರ್ತಾಳೆ, ಹಾಗೆ ರಚನನಿಗೆ ಏನಾದರೂ ಬೈತಾನೆ ಇರ್ತಾಳೆ. ಇದರಿಂದ ರಚನನಿಗೂ ಸ್ವಲ್ಪ ಬೇಜಾರಾಗ್ತಿರತ್ತೆ. ಒಂದಿನ ಎಲ್ಲರೂ ಊಟ ಮಾಡ್ತಾ ಇರ್ತಾರೆ. ಅಯ್ಯೋ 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 ಅಯ್ಯೋ, ಅದೇನು ಅಡ್ಗೆ ಅಂತ ಮಾಡ್ತಾಳೋ ನಿನ್ನ ಹೆಂಡತಿ, ಬಾಯಿನಲ್ಲಿ ಇಡೋ ಹಾಗೆ ಇಲ್ಲ, ಇಡೋದಕ್ಕೆ ಆಗ್ತಿಲ್ಲ. ಛೇ, ಒಂದು ಅಡ್ಗೆನೂ ನೆಟ್ಟಗೆ ಮಾಡಕ್ ಬರೋದಿಲ್ಲ, ನಾನು ಹೇಗೆ ಊಟ ಮಾಡ್ಲಿ ಅಂತ. ಈ ತರ ಉಪ್ಪು ಖಾರ ಇಲ್ಲ, ಉಪ್ಪಿಲ್ಲ, ಹುಳಿ ಇಲ್ಲ, ಏನೇನೂ ಇಲ್ಲ ಈ ಅಡ್ಗೆಲಿ. ಛೇ!
ಅಮ್ಮ, ಯಾಕೆ ಹೀಗೆ ಹೇಳ್ತಿದ್ಯಾ? ಅಡುಗೆ ಚೆನ್ನಾಗೇ ಇದೆಯಲ್ಲ, ಇಷ್ಟು ರುಚಿ ರುಚಿಯಾಗಿ ಅಡುಗೆ ಮಾಡಿದಾಳೆ. ಆದರೆ ನೀನು ನೋಡಿದ್ರೆ ಹೀಗೆ ಹೇಳ್ತಿದ್ಯಲ್ಲ, ಏನಾಗಿದೆ ನಿನಗೆ? ಇನ್ನು ಹೇಗಮ್ಮ ಅಡುಗೆ ಮಾಡ್ತಾರೆ?
ಸಾಕ್ ಸುಮ್ನಿರೋ, ಇದೇನ್ ಅಡ್ಗೆ ಅಂತ ಮಾಡಿದಾಳೆ, ಇದನ್ ರುಚಿಯಾಗಿದೆ ಅಂತ ಹೇಳ್ತಿದ್ಯಾ? ಪಕ್ಕದ ಮನೆ ಸಂಗೀತನ್ ಕೈ ರುಚಿ ನೋಡಿದ್ಯೇನೋ ನೀನು? ಅದ್ ಎಷ್ಟು ರುಚಿಯಾಗಿರುತ್ತೆ ಅಂದ್ರೆ ಬಾಯಲ್ಲಿಟ್ರೆ ಸಾಕು, ಸ್ವರ್ಗ ಸ್ವರ್ಗ ನೆನ್ಪಾಗುತ್ತೆ ಕಣೋ. ನಿನ್ ಹೆಂಡ್ತಿನೂ ಮಾಡಿದಾಳೆ. ಹೌದೌದು, ಅದೇ ಅನ್ಕೊಂಡೆ ಯಾಕಿನ್ನೂ ಪಕ್ಕದ ಮನೆಯವಳ ಹೆಸರು ತೆಗ್ದಿಲ್ಲ ಅಂತ. ಯಾವಾಗ್ಲೂ ಪಕ್ಕದ ಮನೆಯವ್ರು ಮಾಡೋ ಸಗಣಿನೇ ನಿಮ್ಗಿಷ್ಟ ಅಲ್ವಾ? ಹೌದು ಕಣೆ, ನೀನ್ ಚೆನ್ನಾಗ್ ಅಡ್ಗೆ ಮಾಡಿದ್ರೆ ಯಾಕೆ ನಾವು ಪಕ್ಕದ ಮನೆಯವ್ರ ಅಡ್ಗೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ವಿ ಹೇಳು?
ಅಮ್ಮ, ನೀನು ದಿನಾಲು ಪಕ್ಕದ ಮನೆಯವ್ರು ಮಾಡೋ ಅಡುಗೆ ತಿಂದು ತಿಂದು ಮನೆಯವ್ರು ಮಾಡೋ ಅಡುಗೆನೇ ಮರ್ತಿದ್ಯಾ ಅನ್ಸುತ್ತೆ. ಅದಕ್ಕೆ ಏನೇ ಮಾಡಿದ್ರು ರುಚಿಯಾಗಿದ್ರು ರುಚಿಯಾಗಿಲ್ಲ ಅಂತ ಹೇಳ್ತೀಯ.
ಸಾಕ್ ಸುಮ್ನೆ ಇರೋ, ನಿನ್ ಹೆಂಡತಿ ಏನು ಭಾರಿ ಚೆನ್ನಾಗ್ ಅಡ್ಗೆ ಮಾಡಿ ಹಿಡ್ಸಲ್ಲ ನೋಡು. ಅದ್ ಏನೇ ಹೇಳಿದ್ರು ಅಷ್ಟೇ, ನನ್ಗಂತೂ ಈ ನಿನ್ ಹೆಂಡತಿ ಮಾಡಿರೋ ಅಡ್ಗೆ ಬೇಡವೇ ಬೇಡ. ಹೋಗಿ ಸಂಗೀತನ ಹತ್ರ ಸ್ವಲ್ಪ ಸಾಂಬಾರ್ ತಗೊಂಡ್ ಬರೋಕ್ ಹೇಳು, ನನಗೆ ತುಂಬಾ ಹಸುವಾಗ್ತಾ ಇದೆ. ಗೊತ್ತಿತ್ತು ನನ್ಗೆ ನೀವ್ ಹೀಗೆ ಹೇಳ್ತೀರಾ ಅಂತ, ಅದಕ್ಕೆ ನಾನು ಅವಾಗ್ಲೇ ಹೋಗಿ ಅವ್ರ ಹತ್ರ ಸಾಂಬಾರ್ ತಗೊಂಡ್ ಬಂದಿಟ್ಟಿದ್ದೀನಿ, ತಗೊಳ್ಳಿ ಹಾಕೊಂಡು ಊಟ ಮಾಡಿ. ಆಹಾ, ನೋಡು ಎಷ್ಟು ಘಮ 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 ಅಂತಿದೆ. ಇದು ಇದು ಕಣೋ ರುಚಿಯಾಗಿರೋ ಅಡ್ಗೆ ಅಂದ್ರೆ. ನಿನ್ ಹೆಂಡತಿ ಮಾಡೋದ್ ನೋಡ್ಬಿಟ್ರೆ ಅದೇನ್ ಅಡ್ಗೆನಾ, ಯಾವ ಮನುಷ್ಯನೂ ತಿನ್ನೋದಿಲ್ಲ. ನೀನು ಸ್ವಲ್ಪ ಹಾಕೊಂಡು ತಿನ್ನೋಡು, ಒಳ್ಳೆ ಅಮೃತ ಅಮೃತ ಇದ್ದಾಗಿದೆ ಕಣೋ. ಒಂದ್ ಕೆಲಸ ಮಾಡಿ ರಚನಾ, ನೀನು ಆ ಸಂಗೀತನ ಹತ್ರ ಹೋಗಿ ಅಡ್ಗೆ ಹೇಗ್ ಮಾಡೋದು, ಹಿರಿಯರಿಗೆ ಗೌರವ ಹೇಗ್ ಕೊಡೋದು, ಹಾಗೆ ಸುಂದರವಾಗಿ ರೆಡಿ ಆಗೋದು ಹೇಗೆ ಹೇಗೆ ಅಂತೆಲ್ಲ ಟ್ಯೂಷನ್ ತಗೊಳ್ಳೆ. ಆವಾಗಾದ್ರೂ ನಿನಗೆ ಅವಳ ಹಾಗೆ ಇರೋದಕ್ಕೆ ಬರುತ್ತಾ ನೋಡೋಣ. ಓಹೋ ಹೌದಾ ಅತ್ತೆ, ಇವಾಗ ಊಟ ಮಾಡಿದ್ರಲ್ಲಿ ಸಾಂಬಾರೆಲ್ಲ ಅಷ್ಟೊಂದು ಚೆನ್ನಾಗಿತ್ತಾ? ಹೊಟ್ಟೆ ತುಂಬ್ತಾ? ಚೆನ್ನಾಗಿತ್ತಾ ಅಂತ ಕೇಳ್ತಿದ್ಯಲ್ಲೇ, ನಮ್ ಸಂಗೀತ ಮಾಡಿರೋ ಸಾಂಬಾರ್ ಒಳ್ಳೆ ಅಮೃತ ಅಮೃತ ಇದ್ದಾಗಿತ್ತು ಕಣೆ. ಅದಕ್ಕೆ ಹೇಳ್ತಿರೋದು ನೀನು ಅವಳ ಹತ್ರ ಹೋಗಿ ಟ್ಯೂಷನ್ ಹೇಳ್ಸ್ಕೊ ಅಂತ. ಅಯ್ಯೋ ಅತ್ತೆ, ಅದ್ರ ಅವಶ್ಯಕತೆ ಏನಿಲ್ಲ ಬಿಡಿ. ಯಾಕೆ ಅಂದ್ರೆ ಇವಾಗ ನೀವು ತಿಂದಿದ್ದು ಸಂಗೀತ ಮಾಡಿರೋ ಸಾಂಬಾರಲ್ಲ, ನಿನ್ನೆ ನಾನೇ ಮಾಡಿರೋ ಸಾಂಬಾರು ಉಳಿದಿತ್ತು, ನಾಯಿಗೆ ಹಾಕೋಣ ಅಂತ ಬಿಸಿ ಮಾಡಿ ಇಟ್ಟಿದ್ದೆ. ಇವಾಗ ನೀವು ಕೇಳಿದ್ರಲ್ಲ ಅವಳ ಮನೆದು ಅಂತ ಹೇಳ್ಬಿಟ್ಟು ತಂದ್ಕೊಟ್ಟೆ ಅಷ್ಟೆ. ಏನೇ ಹೇಳ್ತಿದ್ಯಾ ನೀನು? ನಿಜಾನೇ ಹೇಳ್ತಿದ್ದೀನಿ ಅತ್ತೆ, ನಾನೇ ಮಾಡಿರೋ ಸಾಂಬಾರದು. ಅದು ನಿನ್ನೆ ಏನ್ ಸಾಂಬಾರು ಹೇಳಿ? ನುಗ್ಗೆಕಾಯಿ ಸಾಂಬಾರ್ ತಾನೆ? ಇವತ್ತು ನೀವು ಅದನ್ನೇ ತಿಂದಿದ್ದು, ನೀವು ಅಬ್ಸರ್ವ್ ಮಾಡಿಲ್ಲ ಅಷ್ಟೇ. ಅಂತೂ ನಾನು ಮಾಡಿರೋ ಸಾಂಬಾರ್ನ ಅಡ್ಗೆನ ನೀವು ಅಮೃತಕ್ಕೆ ಹೋಲ್ಸಿದ್ರಲ್ಲ, ಅಷ್ಟೇ ಸಾಕತ್ತೆ. ಇನ್ಮೇಲಿಂದ ನಿಮಗೆ ದಿನಾಲು ಹಿಂದಿನ ದಿನ ಇರೋ ಅಡ್ಗೆನೇ ತಂದ್ಕೊಡ್ತೀನಿ, ಆಯ್ತಾ? ಛೇ, ಹಾಳಾದವಳು ನಿನ್ನೆ ಕುದ್ಕುಲ್ ಪಲ್ಯನೆಲ್ಲ ನನಗೆ ತಿನ್ಸಿದ್ಲು. ಹೀಗೆ ದಿನಗಳು ಕಳೆಯತ್ತೆ.
ಒಂದಿನ ಸಡನ್ ಆಗಿ ಸಂಗೀತನತ್ತೆ ಗಾಯತ್ರಿ ಶ್ರೀದೇವಿ ಮನೆಗೆ ಬರ್ತಾಳೆ. ಅರೆ, ಇದೇನೆ ಗಾಯತ್ರಿ, ಬೆಳಗ್ಗೆ ಬೆಳಗ್ಗೆನೆ ನನ್ ಮನೆ ಕಡೆ ಬಂದಿದ್ಯಾ? ಅಲ್ಲ, ಯಾವತ್ತು ಬರ್ದೇ ಇದ್ದೋಳು, ಏನಾಯ್ತೆ? ಅಯ್ಯೋ, ಏನು ಅಂತ ಹೇಳಲೆ, ಹಾಳಾದವಳು ನನ್ ಸೊಸೆ ನಮ್ಮನೆ ಕೆಲ್ಸದವನ್ ಜೊತೆಗೆ ಓಡೋಗಿದ್ದಾಳೆ ಕಣೆ. ಇಡೀ ಊರ್ಗೆಲ್ಲ ಗೊತ್ತಾದ್ರೆ ನಮ್ ಬಗ್ಗೆ ಏನೇನೆಲ್ಲ ಮಾತಾಡ್ಕೊಳ್ಳಲ್ಲ ಹೇಳು. ಇರೋ ಬರೋ ಮಾನ ಮರ್ಯಾದಿನೆಲ್ಲ ನೀರಲ್ಲಿ ಹೋಮ ಮಾಡ್ಬಿಟ್ಲು ಕಣೆ. ಛೇ, ನನ್ಗೆ ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ನು, ಇವಾಗ ಇವಳಿಂದ ನನ್ನ ಮರ್ಯಾದೆ ತೆಗ್ದಂಗಾಯ್ತು. ನನ್ನ ನೋವ್ನ ಯಾರ ಹತ್ರ ಹೇಳ್ಕೊಳ್ಳಿ ಹೇಳು? ಯಾವಾಗ್ಲೂ ನಿನ್ನ ಹತ್ರ ಮಾತಾಡ್ತಾ ಇದ್ಲಲ್ಲ, ನಿನ್ನ ಹತ್ರ ಏನಾದ್ರೂ ಹೇಳ್ಕೊಂಡಿದ್ದಾಳ, ಎಲ್ಲಿಗೆ ಹೋಗಿದ್ದಾಳೆ ಏನು ಅಂತ ಕೇಳೋಣ ಅಂತ ಬಂದೆ ಕಣೆ. ಏನೇನು ನನ್ಗ? ಅಯ್ಯಯ್ಯೋ, ಇಲ್ಲ ಕಣೆ, ನನ್ಗಿದ್ರ ಬಗ್ಗೆ ಏನೂ ಗೊತ್ತಿಲ್ವೇ. ಏನೋ ಒಳ್ಳೆ ಹುಡುಗಿ ಅಂತ ಪ್ರತಿದಿನ ಮಾತಾಡ್ತಾ ಇದ್ದೆ ಅಷ್ಟೇ ಕಣೆ. ಅದ್ಬಿಟ್ಟು ನನ್ಗೆ ಅವಳ ಬಗ್ಗೆ ಏನೂ ಗೊತ್ತಿಲ್ಲ. ಇಂಥ ಕೆಲಸ ಮಾಡಿದಾಳೆ ಅಂತ ನನ್ಗಂತೂ ಸತ್ಯವಾಗ್ಲೂ ಗೊತ್ತಿರ್ಲಿಲ್ಲ ಕಣೆ. ಹಾಳಾದವಳು ಒಳ್ಳೆಯವಳು ಒಳ್ಳೆಯವಳು ಅನ್ಕೊಂಡಿದ್ದಕ್ಕೆ ನೋಡು, ನಮ್ ತಲೆ ಮೇಲೆ ಕಲ್ಚಪ್ಪಡಿ ಎಳ್ದು ಹೋದ್ಲು. ಹಾಳಾದವಳು, ದರಿದ್ರದವಳು. ಸರಿ ಕಣೆ, ನಾನಿನ್ನು ಹೊರಡ್ತೀನಿ. ಅತ್ತೆ, ಹೋಗಿ ಸಂಗೀತನ ನೋಡಿ ಕಲಿ, ಅವಳತ್ರ ಟ್ಯೂಷನ್ ತಗೋ ಅಂತಿದ್ರಲ್ಲ, ಇವಾಗ ಅವಳನ್ನ ನೋಡಿ ಕಲೀಲ ಅತ್ತೆ? ಅವಳತ್ರ ಟ್ಯೂಷನಿಗೆ ಹೋಗ್ಲಾ? ಅಯ್ಯಯ್ಯಯ್ಯೋ, ಬೇಡಮ್ಮ ಬೇಡ, ಯಾರನ್ನ ನೋಡಿ ಕಲಿಯೋದು ಬೇಡ. ನೀನ್ ಇವಾಗ ಹೇಗಿದ್ಯೋ ಹಾಗೆ ಇದ್ಬಿಡಮ್ಮ, ಅಷ್ಟೇ ಸಾಕು, ಅದೇ ನನ್ನ ಪುಣ್ಯ. <laughs> ಹೀಗೆ ಆಗ್ಬೇಕು. ಇವಾಗ ಅತ್ತೆಗೆ ಸರಿಯಾಗಿ ಬುದ್ಧಿ ಬಂದಿರುತ್ತೆ. ಸಂಗಿ ಸಂಗಿ ಅಂತ ಅವಳ ಹಿಂದೆ ಓಡಾಡ್ತಿದ್ರು. ಇವಾಗ ಅವಳು ಎಲ್ರಿಗೂ ಮಂಗನ್ ಮಾಡಿ ಚೋಟ್ ಕಾಲಿಗೆ ಮುತ್ಕೊಟ್ಟು ಹೋದ್ಲು. ಓವರ್ ಸ್ಮಾರ್ಟ್ ಆಗಿರೋರ್ನ ನಂಬಿದ್ರೆ ಹೀಗೆ ಆಗೋದು. ಅದಕ್ಕೆ ಹೇಳೋದು ಅಂಥವ್ರನ್ನ ನಂಬಾರ್ದು ಅಂತ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನಾನು ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ, ನೀವು ನೋಟಿಫಿಕೇಶನ್ ಮೂಲಕ ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.